ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ದಿನ ವಿಪರೀತವಾದ ಬಾಧೆಗಳು, ಅದು ಜಮೀನಿನ ವಿಷಯ ಇರಬಹುದು, ಸೈಟಿನ ವಿಷಯ ಇರಬಹುದು, ಸಾಲದ ಬಾಧೆ, ಋಣ ಬಾಧೆ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಬಾಧಿಸ್ತಾ ಇರುವಂತಹದ್ದು. ಹಾಗೆ ಗಂಡ ಹೆಂಡತಿ ಮಧ್ಯೆ ಸಾಮರಸ್ಯ ಇಲ್ಲ, ಜಗಳ, ಕದನ, ಮಕ್ಕಳಾಗಿಲ್ಲ, 108 ಸಮಸ್ಯೆಗಳು ಮನುಷ್ಯನಿಗೆ. ಈ ಸಮಸ್ಯೆಗಳೆಲ್ಲ ಪೂರ್ವಾರ್ಜಿತವಾದ ಕರ್ಮದ ಫಲವಾಗಿ ನಾವು ಅನುಭವಿಸಲೇಬೇಕಾಗಿರುತ್ತೆ. ರಾಮಕೃಷ್ಣಾದಿಗಳೇ ಅನುಭವಿಸಿದ್ರು ಅಂದಮೇಲೆ ನಾವು ಅನುಭವಿಸೋದ್ರಲ್ಲಿ ಯಾವ ಅತಿಶಯೋಕ್ತಿಯೂ ಇರೋದಿಲ್ಲ. ಆದರೆ ಅನುಭವಿಸುವಾಗ ನಾವು ವಿಪರೀತವಾಗಿ ಅನುಭವಿಸ್ತಾ ಇದ್ರೆ ನಮ್ಮ ಮನಸ್ಸು ಕುಗ್ಗುತ್ತಾ ಹೋಗುತ್ತೆ, ಆತ್ಮವಿಶ್ವಾಸ ಕಳೆದು ಹೋಗುತ್ತೆ. ಅಯ್ಯೋ ನಂಗೆ ಈ ಜೀವನ ಸಾಕಪ್ಪ ಅಂತ ಬೇಸರ ಮೂಡಕ್ ಶುರುವಾಗುತ್ತೆ. ಅಂತಹ ಸಂದರ್ಭದಲ್ಲಿ ನಮಗೆ ಬೇಕಾಗಿರುವಂತಹದ್ದು ಒಂದು ಆತ್ಮವಿಶ್ವಾಸವನ್ನ ಕೊಡುವಂತಹ ಕೆಲಸ. ಇದು ಯಾರಿಂದ ಸಾಧ್ಯ ಅಂದ್ರೆ ಗುರುವಿನಿಂದ ಮಾತ್ರ ಸಾಧ್ಯ. ಅಂತಹ ಗುರುವಿನ ಸೇವೆಯನ್ನು ಮಾಡುವಂತಹ ಒಂದು ವಿಶೇಷ ಸೇವೆಯನ್ನ ನಾನಿವತ್ತು ನಿಮಗೆ ಹೇಳ್ತಾ ಇದ್ದೀನಿ. ಏನು ಇದಕ್ಕೆ ಮಾಡಬೇಕಾಗಿರೋದೇನು ಅಂತಂದ್ರೆ, 108 ರೂಪಾಯಿಗಳನ್ನ ನಾಣ್ಯವಾಗಲಿ ಅಥವಾ 108 ರೂಪಾಯಿ, ಅದರ ಜೊತೆಯಲ್ಲಿ ಒಂದು ತೆಂಗಿನಕಾಯಿ, ಒಂದು ಬಟ್ಟೆ, ಬಿಳಿ ಬಟ್ಟೆಯನ್ನ ಅರಿಶಿನದ ನೀರಲ್ಲಿ ನೆನೆಸಬೇಕು. ಇದಿಷ್ಟನ್ನ ನೀವು ಮನೆಯಿಂದ ತರಬೇಕು ನಮ್ಮ ದತ್ತ ಸನ್ನಿಧಿಗೆ. ಊರಿಂದ ಬರೋರ್ಗೆ 3 ದಿನ ಇಲ್ಲಿರೋದಕ್ಕೆ ಅವಕಾಶ ಇರುತ್ತೆ. ಬೆಂಗಳೂರಲ್ಲೇ ಇದ್ದೀವಿ ಅನ್ನೋರು 3 ದಿನ ಬಿಡುವು ಮಾಡಿಕೊಂಡು ಬರಬಹುದಾಗತ್ತೆ. ಇಲ್ಲ ನಾವಿಲ್ಲೇ ಇದ್ದು ಸೇವೆ ಮಾಡ್ತೀವಿ ಅನ್ನೋರು ಕೂಡ ಮಾಡಬಹುದಾಗಿದೆ. ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಈ ಒಂದು ತೆಂಗಿನಕಾಯಿ ಮತ್ತು ಹಳದಿ ಬಟ್ಟೆಯನ್ನ ತಂದು ಇಲ್ಲಿ ಗುರುಗಳಿಗೆ ಪ್ರಾರ್ಥನೆ ಮಾಡಿ ಇದನ್ನ ಮನೆಯಿಂದ ಸ್ನಾನ ಮಾಡ್ಕೊಂಡು ಬಂದಿದ್ರೆ ಸಂತೋಷ. ಇಲ್ಲೇ ಇರೋರ್ಗೆ ಇಲ್ಲಿ ಸ್ನಾನ ಮಾಡೋ ವ್ಯವಸ್ಥೆ ಇರುತ್ತೆ. ತಲೆಗೆ ಸ್ನಾನ ಮಾಡಬೇಕು 3 ದಿನ. ಅದು ಗಂಡ ಹೆಂಡತಿ ಮಕ್ಕಳಾಗಿಲ್ಲ ಅನ್ನೋರು ಕೂಡ, ಸಾಲದ ಬಾಧೆಯಲ್ಲಿ ಸಿಕ್ಕಾಕೊಂಡಿದೀವಿ ಅನ್ನೋರ್ಗೆ ಕೂಡ, ಹಾಗೆ ದೀರ್ಘಕಾಲವಾದ ಸಮಸ್ಯೆಗಳು ಬಗೆಹರಿತಾನೆ ಇಲ್ಲ ಅನ್ನೋರ್ಗೆ ಕೂಡ ಇದು ಒಳ್ಳೆಯ ಪರಿಹಾರ. ಏನ್ ಮಾಡ್ಬೇಕು ಅಂತಂದ್ರೆ, 3 ದಿನದ ಸೇವೆ, 3 ಪ್ರದಕ್ಷಿಣೆ 100 ಜನ್ಮದ ಪಾಪವನಾಶಿಪುದೋ ಅಂತ ನಮ್ಮ ಗುರುಗಳ ವಾಕ್ಯ. ಹಾಗಾಗಿ 3 ದಿನ ಶ್ರದ್ಧೆಯಿಂದ ಶುದ್ಧವಾದ ಬಟ್ಟೆಯನ್ನು ಧರಿಸ್ಕೊಂಡು ಆಶ್ರಮಕ್ಕೆ ಬಂದು ಸಂಕಲ್ಪ ಮಾಡಿ ಆ ತೆಂಗಿನಕಾಯಿ ಮತ್ತು ಹಳದಿ ಬಟ್ಟೆಯನ್ನ ಉದ್ದವಾಗಿ ತಗೊಳ್ಬೇಕು. ಬಟ್ಟೆ ಸುಮ್ಮನೆ ಸಣ್ಣ ಕರ್ಚೀಫ್ ಥರದ್ದಲ್ಲ, ಒಂದು ಟವಲ್ ಅಂತ ಇಟ್ಕೊಳ್ಳಿ, ಮೈ ಮೇಲೆ ಹಾಕೊಳ್ಳುವಂತಹ ಶಲ್ಯ ಆಗ್ಲಿ ಟವಲ್ ಆಗ್ಲಿ ತಗೊಳ್ಬೇಕು. ಅದನ್ನ ಅರಿಶಿಣದ ನೀರಲ್ಲಿ ಇಲ್ಲೇ ಬಂದು ನೆನೆಸ್ಬೇಕು, ದೇವರ ಸನ್ನಿಧಿಯಲ್ಲಿ ನೆನೆಸ್ಬೇಕು. ತೆಂಗಿನಕಾಯಿನ ಇಲ್ಲಿ ತಂದು ಕ್ಲೀನಾಗಿ ತೊಳ್ಕೊಳ್ಬೇಕು. ಬಂದು ಇಲ್ಲಿ ದೇವರ ಮುಂದೆ ಇಟ್ಟು ಪ್ರಾರ್ಥನೆಯನ್ನು ಮಾಡಿಕೊಂಡು ಅದನ್ನ ನಿಮ್ಮ ಕಟಿ ಬದ್ಧ ಅಂತ ಹೇಳ್ತಾರೆ, ಸೊಂಟಕ್ಕೆ ಕಟ್ಕೊಳ್ಬೇಕು. ಹೆಣ್ಣು ಮಕ್ಕಳಾಗ್ಲಿ ಅಥವಾ ಗಂಡು ಮಕ್ಕಳಾಗ್ಲಿ ಸೊಂಟಕ್ಕೆ ಕಟ್ಕೊಳ್ಬೇಕು. ಕಟ್ಕೊಂಡು ಇಲ್ಲಿ ಮೂಲ ಔದುಂಬರ ಸಾನ್ನಿಧ್ಯಕ್ಕೆ ಹೋಗಿ ಶಕ್ತ್ಯಾನುಸಾರ 3ರಿಂದ 12 ಪ್ರದಕ್ಷಿಣೆ, 24 ಪ್ರದಕ್ಷಿಣೆ, ನಿಮ್ಮ ಶಕ್ತ್ಯಾನುಸಾರ 3 ದಿನವೂ ಕೂಡ ಪ್ರದಕ್ಷಿಣೆಯನ್ನ ಮಾಡಬೇಕು. ಪ್ರದಕ್ಷಿಣೆ ಮಾಡುವಾಗ ನಾನು ಒಂದು ಮಂತ್ರವನ್ನ ಹೇಳ್ಕೊಡ್ತೀನಿ. ಆ ಮಂತ್ರವನ್ನ ಹೇಳ್ಕೊಂಡು ಪ್ರದಕ್ಷಿಣೆ ಮಾಡಬೇಕು. ಯಾರು ಇಲ್ಲಿ ಸೇವೆಗೆ ಬರ್ತಾರೆ ಅವರಿಗೆ ನಾನು ಈ ಮಂತ್ರ ಉಪದೇಶವನ್ನ ನಾನು ಮಾಡಿಕೊಡ್ತೀನಿ. 3 ದಿನ ಆ ಔದುಂಬರ ವೃಕ್ಷವನ್ನ ಪ್ರದಕ್ಷಿಣೆ ಮಾಡಬೇಕು. 4ನೇ ದಿನ ಆ ಬಟ್ಟೆಯಿಂದ ತೆಂಗಿನಕಾಯಿನ ತೆಗೆದು 3 ದಿನವೂ ಕೂಡ ಆ ತೆಂಗಿನಕಾಯಿ ಬಟ್ಟೆಯಿಂದ ಸಪರೇಟ್ ಆಗಬಾರದು. ಗಮನ ಇಟ್ಕೊಳ್ಳಿ, ಯೆಲ್ಲೋ ಕಲರ್ ಬಟ್ಟೆ, ಬಿಳಿ ಬಟ್ಟೆಯನ್ನ ಅರಿಶಿಣದ ನೀರಲ್ಲಿ ನೆನೆಸುವಂತಹ ಬಟ್ಟೆಯೇ ಆಗ್ಬೇಕು. ಯೆಲ್ಲೋ ಕಲರ್ ಬಟ್ಟೆ ತರಬಾರದು. ಹಾಗೆ ತೆಂಗಿನಕಾಯಿ ಚೆನ್ನಾಗಿ ನೀರಾಡುವಂತಹ ತೆಂಗಿನಕಾಯಿ ತರಬೇಕು. ಆ ನಂತರ ಈ ಸಾನ್ನಿಧ್ಯಕ್ಕೆ ಬಂದು ಬಟ್ಟೆಯನ್ನ ತೆಂಗಿನಕಾಯಿ ಸಹಿತವಾಗಿ ಸೊಂಟಕ್ಕೆ ಕಟ್ಕೊಂಡು 3, 12, 24, 36, 108 ಪ್ರದಕ್ಷಿಣೆಗಳು ನಿಮ್ಮ ಶಕ್ತ್ಯಾನುಸಾರ ಹಾಕಬೇಕು. 3 ದಿನಗಳು ಮಾತ್ರ. ಶುಕ್ರವಾರ, ಶನಿವಾರ, ಭಾನುವಾರ ಮಾಡ್ತೀನಿ ಅಂದ್ರೂ ಸರಿ, ಶನಿವಾರ, ಭಾನುವಾರ, ಸೋಮವಾರ ಮಾಡ್ತೀನಿ ಅಂದ್ರೂ ಸರಿ, ಗುರುವಾರ, ಶುಕ್ರವಾರ, ಶನಿವಾರ ಮಾಡ್ತೀನಿ ಅಂದ್ರೂ ಸರಿ, ಇದಕ್ಕೆ ಯಾವುದೇ ದಿನದ ರಿಸ್ಟ್ರಿಕ್ಷನ್ ಇರೋದಿಲ್ಲ. ಇವತ್ತು ಮಾಡಬಾರ್ದು, ಮಂಗಳವಾರ ಮಾಡಬಾರ್ದ, ಅವೆಲ್ಲ ಏನೂ ಇರೋದಿಲ್ಲ. ನಿಮ್ಮ ಅನುಕೂಲತೆಗೆ ತಕ್ಕಂತೆ ಮಾಡಬಹುದು. ಬೆಳಿಗ್ಗೆ ಮಾಡ್ಬೋದಾ, ಸಾಯಂಕಾಲ ಮಾಡಬಹುದಾ? ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಹೊತ್ತು ಮಾಡ್ತೀನಿ ಅಂದ್ರು ಸಂತೋಷ. ಇಲ್ಲ ಬೆಳಗಿನ ಜಾವ ಮಾಡಿ ಹೋಗ್ತೀನಿ ಅಂದ್ರು ಸಂತೋಷ, ಸಂಧ್ಯಾಕಾಲದಲ್ಲಿ ಮಾಡ್ತೀನಿ ಅಂದ್ರು ಸಂತೋಷ, ಮಧ್ಯಾಹ್ನ ಮಾತ್ರ ಮಾಡ್ತೀನಿ ಅಂದ್ರು ಸಂತೋಷ. ಹೆಚ್ಚಿನ ಫಲ 3 ದಿನ ಇಲ್ಲೇ ಇದ್ದು 3 ಹೊತ್ತು ಕೂಡ ಮಾಡೋದ್ರಿಂದ 9 ಸಲ ಪ್ರದಕ್ಷಿಣೆ ಮಾಡಿದ ಹಾಗಾಗತ್ತೆ. ಇದರಿಂದ ಅತಿ ಶೀಘ್ರವಾದ ಫಲ ಕೂಡ ಸಿಕ್ಕತ್ತೆ. ಈ ರೀತಿ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಆನಂತರ ಬಟ್ಟೆಯಿಂದ ತೆಂಗಿನಕಾಯಿಯನ್ನು ತೆಗೆದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ತೀರ್ಥ ತಗೊಂಡು ತೀರ್ಥ ಸ್ನಾನ ಮಾಡಿಸ್ಕೊಂಡು ಅನ್ನ ಪ್ರಸಾದವನ್ನು ಊಟ ಮಾಡಿ ಮನೆಗೆ ತಗೊಂಡು ಹೋಗಿ ಆ ತೆಂಗಿನಕಾಯಿಂದ ಸ್ವೀಟ್ ಮಾಡಿಕೊಂಡು ನೀವು ತಿನ್ನುವಂತಹ ವ್ಯವಸ್ಥೆಯನ್ನ ಮಾಡಬಹುದು. ಈ ರೀತಿ ಮಾಡಿದ್ರೆ ನಿಮ್ಮ ಸಂಕಷ್ಟಗಳು ಅತಿ ಶೀಘ್ರವಾಗಿ ಪರಿಹಾರ ಆಗೋದ್ರಲ್ಲಿ ಸಂದೇಹವೇ ಇಲ್ಲ. ಇದನ್ನು ಪರಿಹಾರ ಮಾಡ್ಕೊಂಡಿರೋರ್ನ ಕೂಡ ನೀವು ಇಲ್ಲಿ ಬಂದಾಗ ಭೇಟಿ ಮಾಡಬಹುದಾಗುತ್ತೆ. ಅಂತಹ ಒಂದು ವಿಶೇಷವಾದ ಸೂಚನೆಯನ್ನ, ಸೇವೆಯನ್ನ ತಿಳಿಸ್ತಾ ಗುರುಪೂರ್ಣಿಮಾ ಮಹೋತ್ಸವದ ಬಗ್ಗೆ ನಾನು ಹೇಳಿದ್ದೀನಿ. ಬರೋವಾಗ ಭಿಕ್ಷೆಯ ಸಹಿತವಾಗಿ ಬಂದು ದತ್ತನಿಗೆ ಸಮರ್ಪಣೆ ಮಾಡಿ ತೀರ್ಥ ಸ್ನಾನವನ್ನ ಮಾಡಿಸ್ಕೊಂಡು ದತ್ತ ಹೋಮದಲ್ಲಿ ಭಾಗವಹಿಸಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.